ನಾವು ಅರಮನೆಯಲ್ಲೇ ಇರ್ತಿದ್ದೇವೆ ಅಂತ ಹೇಳ್ತೀವಿ. ಕೆಲಸ ಮಾಡೋದ್ರಿಂದ ಅಲ್ವಾ ಈಚೆ ಬಂದಿರೋದು.
ಸರ್, ಇವಾಗ
ಈಗ ಹೋಯ್ತಾ ಇದೆ ದಿನಕ್ಕೆ 50 ರೂಪಾಯಿ 60 ರೂಪಾಯಿ ದಿನಕ್ಕೆ ಹೋಯ್ತಾ ಇದೆ. ದಿನಕ್ಕೆ 50 ರೂಪಾಯಿ ಎಷ್ಟಾಯ್ತು ತಿಂಗಳಿಗೆ? 1,500 ರೂಪಾಯಿ ಆಯ್ತು. ನಮ್ಮ 2,000 ತಗೋತಾರೆ. ಎಷ್ಟು ಬಂದ್ರೆ 5 ರೂಪಾಯಿ
ನೀವು ಯಾರು ನೋಡ್ತಾ ಇಲ್ಲ. ಸಾಮಾನ್ಯ ಅಂದ್ರೆ ಈಗ ನೋಡಿ, ಎರಡು ಬಾರಿ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿ ಅವರು ಮಂಡ್ಯದ ಮಣ್ಣಿನ ಮಕ್ಕಳು ಅಂತ ಹೇಳಿ. ಮಂಡ್ಯ ಯಾವ ಮಟ್ಟಕ್ಕಿದೆ ಅಂತ ಗೊತ್ತಾ ನಿಮಗೆ? ಈ ಕಡೆ ಹೋದ್ರೆ ಕಲ್ಲಳ್ಳಿ ಲಾಸ್ಟ್ ಸಿಟಿ, ಈ ಕಡೆ ಹೋದ್ರೆ ಚಾಮುಂಡೇಶ್ವರಿ ದೇವಸ್ಥಾನ, ಈ ಕಡೆ ಹೋದ್ರೆ ಕಾಸರಗೋಡು, ಇಷ್ಟೇ ಸಿಟಿ ಆಗಿರೋದು. ತಾಲೂಕು ಮಟ್ಟ ಮಾಡಿದ್ರೆ ಮಂಡ್ಯ ಜಿಲ್ಲೆ. ಮಂಡ್ಯ ಮಣ್ಣಿನ ಮಗ ಆದ ಯಾರು ಯಡಿಯೂರಪ್ಪನವರು ಏನ್ ಕೆಲಸ ಮಾಡಿದ್ರು?
ಎಲೆಕ್ಷನ್ ನೋಡ್ಕೊಂಡ್ ಬರ್ತಾ ಇದ್ರಿ. ಈ ವರ್ಷ 2024ರ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ. ಈ ಭಾಗದಲ್ಲಿ ಯದುವೀರ್ ಮತ್ತೆ ಲಕ್ಷ್ಮಣ್ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಯಾರು ಜನರ ಪರವಾಗಿ ಕೆಲಸ ಮಾಡ್ತಾರೆ ಅಥವಾ ಜನರ ಧ್ವನಿಯಾಗಿ ನಿಂತ್ಕೋತಾರೆ ಅಂತ ಅನ್ಸುತ್ತೆ?
ಮೋದಿ.
ಈ ಭಾಗದಲ್ಲಿ ಯಾರು ಬರ್ಬೇಕು?
ಈ ಯದುವೀರ್ ಬಿಜೆಪಿ ನಿಂತಿರೋ.
ಈಗ ನಾವ್ ಎಷ್ಟೋ ಜನ ಮಾತಾಡ್ತಾರೆ, ಜನ ಹೇಳ್ತಿದ್ರು ರಾಜ್ ಅಲ್ವಾ, ರಾಜು ನಮ್ಗೆ ಸಿಗದೇ ಇಲ್ಲ ಕೈಗೆ ಅಂತ, ರಾಜು ಯಾಕೆ ಮಂತ್ರಿ ಆಗ್ಬೇಕಾಗಿತ್ತು ಅಂತ.
ರಾಜರು ಮಾಡೋ ಕೆಲಸ ಮಾಡೇ ಮಾಡ್ತಾರೆ. ಮಾಡ್ದಿದ್ರೆ ಅವ್ರು ಯಾಕೆ ಬರ್ತಿದ್ರು ಈಚೆಗೆ? ನಾವು ಅರಮನೆಯಲ್ಲೇ ಇರ್ತಿದ್ದೇವೆ ಅಂತ ಹೇಳ್ತೀವಿ. ಕೆಲಸ ಮಾಡೋದ್ರಿಂದ ಅಲ್ವಾ ಈಚೆ ಬಂದಿರೋದು.
ಸರ್, ಇವಾಗ ಕರ್ನಾಟಕ ರಾಜ್ಯ ಸರ್ಕಾರದಿಂದ 8 ತಿಂಗಳಿಂದ ಬಂತಲ್ಲ, ಏನಾದ್ರು ಕೆಲಸ ಮಾಡ್ತಿದ್ಯಾ ಸರ್ ಅಭಿವೃದ್ಧಿ?
ಏನಿಲ್ಲ.
ಕಳೆದ ಬಾರಿ ಪ್ರತಾಪ್ ಸಿಂಹ ಅವ್ರು ಇಲ್ಲಿ ಗೆದ್ದಿದ್ರಲ್ಲ, ಏನಾದ್ರು ಕೆಲಸ ಮಾಡಿ?
ಒಳ್ಳೆ ಹೈ ಕ್ಲಾಸ್ ಕೆಲಸ ಮಾಡಿದ್ದಾರೆ. ಅವ್ರ ಥರ ಕೆಲಸ ಮಾಡಿರೋರು 28 MPಲಿ ಯಾರು ಮಾಡಿದ್ರು.
ಸರ್, ಇವಾಗ 2024ರಲ್ಲಿ ಈ ದೇಶದ ಪ್ರಧಾನಿ ಆಗ್ಬೇಕು ಅಂದ್ರೆ ಯಾರು ದೇಶದ ಅಧಿಕಾರದ ಗದ್ದಿಗೆನೇ ಇರ್ಬೇಕು ಅನ್ಸುತ್ತೆ? ನರೇಂದ್ರ ಮೋದಿ ಅವರ, ರಾಹುಲ್ ಗಾಂಧಿ ಅವರ?
ನರೇಂದ್ರ ಮೋದಿ.
ರಾಹುಲ್ ಗಾಂಧಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಏನು ಹುಡುಗ ಬಿಡಿ, ಏನು ಗೊತ್ತಾಗಲ್ಲ ಅವ್ರಿಗೆ.
ಚಿಕ್ಕ ಹುಡುಗ. Thank you sir. ಮಾಡ್ತಿದೆ ಈ ಭಾಗದಲ್ಲಿ ಯಾರು ಗೆದ್ರೆ ಜನರ ಪರವಾಗಿ ಕೆಲಸ ಮಾಡ್ತಾರೆ?
ಯದುವೀರು ಲಕ್ಷ್ಮಣ ಅವ್ರು ಬರ್ಬೇಕಾಗಿತ್ತು. ಆದ್ರೆ ಯದುವೀರ್ನವರು ರಾಜಮನೆತನದವರು, ಅವರು ಸಾಮಾನ್ಯ ಪ್ರಜೆಯಾಗಿ ನಮ್ಮ ಜೊತೆ ಬರೋದು ನಮ್ಗೆ ಸ್ವಲ್ಪ ಬೇಜಾರಾಗ್ತದೆ. ಅವ್ರು ರಾಜಮನೆತನದಿಂದ ಅವ್ರ ಕೈ ಮುಗಿದು ಹೋಗ್ತಾ ಇತ್ತು. ಇವತ್ತು ಅವರಾಗ ಅವರೇ ಬರೋದ್ರಿಂದ ನಮ್ಗೆ ಅದೃಷ್ಟ ಅಂತ ಹೇಳ್ಬೋದು ಸರ್.
ಸರ್, ಜನರ ಅದೃಷ್ಟ ಯದುವೀರವರು ರಾಜಕಾರಣ ಬರ್ತಾರೆ.
ಬರ್ತದೆ ನಮ್ಗೆ ಇನ್ನೇ ಅದೃಷ್ಟ. ನಾವೇ ಹೋಗಿ ಅವ್ರು ಅರಮನೆ ಹೋಗಿ ಕೈ ಮುಗಿತಾ ಇದ್ದು, ಈಗ ಅವರಾಗ ಅವರೇ ಬೀದಿಗೆ ಬೀದಿದ್ದಾರೆ.
ಸರ್, ಗೆದ್ಮೇಲೂ ಸಿಗ್ತಾರೆ ಅಂತ ಸರ್?
ಅದು ಸ್ವಲ್ಪ ಕಷ್ಟ ಇದೆ. ಅವರು ಅರಮನೆ ರಾಜ್ಯ ಅರಮನೆ ಒಳಗೆ ಇದ್ದವರು, ಸಾಮಾನ್ಯ ಪ್ರಜೆ ಕೆಲಸ ಮಾಡಕ್ಕೆ.
ಬನ್ನಿ ಸ್ವಾಮಿ, ಇಲ್ಲಿ ಈ ಕಡೆ ಬನ್ರಿ, ನೀವೊಂದೆರಡು ಮಾತಾಡ್ಬೇಕು, ಬನ್ರಿ ಕೂತ್ಕೊಳ್ರಿ.
ರಾಜ್ಯ ಸರ್ಕಾರ ಏನ್ ಮಾಡ್ತಾರ, ಒಂದು ಕಡೆ ಒಳ್ಳೇದ್ ಮಾಡಿದ್ದಾರೆ, ಹೆಂಗಸರಿಗೆಲ್ಲ ಒಳ್ಳೇದ್ ಮಾಡಿದ್ದಾರೆ. ಗಂಡಸರಿಗೆ ಸ್ವಲ್ಪ ಕಷ್ಟ ಇದೆ. ಈಗ ಡ್ರಿಂಕ್ಸ್ ರೇಟ್ ಜಾಸ್ತಿ ಆಯಿತು, ಮನೆ ಕಂದಾಯ ಜಾಸ್ತಿ ಆಯಿತು, ಆಯ್ತು ಸಬ್ ರಿಜಿಸ್ಟರ್ ಆಫೀಸ್ ಹೋದ್ರೆ ರಿಜಿಸ್ಟರ್ ಖರ್ಚಾಯಿತು. ಈ ಒಂದಕ್ಕೆ ಲಾಭ ಇದೆ, ಒಂದಕ್ಕೆ ನಷ್ಟ ಇದೆ. ಮನೆಯೊಳಗೆ ಇಬ್ಬರು ಅನುಭವಿಸ್ಬೇಕಾಗಿದೆ. ಹೆಂಗಸರು ಸುಖ ಪಡ್ತಾರೆ, ಗಂಡಸರು ನಾವು ಅನುಭವಿಸ್ಬೇಕು. ನಾವು ಸ್ವಲ್ಪ ಡ್ರಿಂಕರು. ಈಗ ಹೋಯ್ತಾ ಇದೆ ದಿನಕ್ಕೆ 50 ರೂಪಾಯಿ 60 ರೂಪಾಯಿ ದಿನಕ್ಕೆ ಹೋಯ್ತಾ ಇದೆ. ದಿನಕ್ಕೆ 50 ರೂಪಾಯಿ ಎಷ್ಟಾಯ್ತು ತಿಂಗಳಿಗೆ? 1,500 ರೂಪಾಯಿ ಆಯಿತು. ನಮ್ಮ 2,000 ತಗೋತಾರೆ. ಎಷ್ಟು ಬಂದರೆ 5 ರೂಪಾಯಿ ಅಷ್ಟೇ. ಅದು ಬಿಟ್ಟು ಇನ್ನೇನಿದೆ ಪ್ರಾಫಿಟ್.
5 ರೂಪಾಯಿ ಪ್ರಾಫಿಟ್.
ಬರುತ್ತೆ ಮಂಡ್ಯದ ಬಗ್ಗೆ ಎಲ್ಲರೂ ಮಾತಾಡ್ತಾ ಇರ್ತಾರೆ, ಇಡೀ ದೇಶ ಈ ಕಡೆ ತಿರುಗಿ ನೋಡ್ತಾ ಇರುತ್ತೆ. ಹೀಗಿರುವಾಗ ಮಂಡ್ಯದಲ್ಲಿ ಯಾರು ಗೆದ್ರೆ, ಕುಮಾರಸ್ವಾಮಿ ಅಥವಾ ಸ್ಟಾರ್ ಚಂದ್ರು, ಇವರಿಬ್ಬರಲ್ಲಿ ಯಾರು ಗೆದ್ರೆ ಮಂಡ್ಯದ ಜನರ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ?
ಅಭಿವೃದ್ಧಿ ಯಾರು ಮಾಡ್ತಾರೆ ಅವ್ರ ಬಗ್ಗೆ ಕಾಳಜಿ ವಹಿಸ್ಬೇಕು. ಸುಮ್ಮನೆ ಅದೆಲ್ಲ ಯೋಚನೆ ಮಾಡಿ ಇವ್ರು ಬರಬೇಕು ಅವ್ರು ಬರಬೇಕು. ಸಾಮಾನ್ಯವಾಗಿ ಈಗಾಗಲೇ 50 ವರ್ಷದಿಂದ ರಾಜಕಾರಣ ಮಾಡ್ತಾರೆ, ಹೇಳ್ಕೊಂಡೆ ಬರ್ತಾವ್ರೆ. ಸರಿಯಾದ ವ್ಯಕ್ತಿಗಳ ಆಯ್ಕೆ ಮಾಡ್ಬೇಕು. ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಒಬ್ಬ ವ್ಯಕ್ತಿ ಈ ದುಡ್ಡಿರೋರೇ ಗೆಲ್ತಾ ಇರೋದು ಬಿಡಿ, ಸಾಮಾನ್ಯ ವರ್ಗದ ಜನ ಯಾರು ಗೆಲ್ಲಕ್ಕಾಗ್ತಾ ಇಲ್ಲ. ಫಸ್ಟು ಏನು ತಿಳ್ಕೊಬೇಕು ಜನ, ಫಸ್ಟು ಅಭಿವೃದ್ಧಿ ಕಡೆ ಒತ್ತು ಕೊಡಿ. ಯಾರೇ ಬರಲಿ ಅಭಿವೃದ್ಧಿ ಕಡೆ ಒತ್ತು ಕೊಟ್ಕೊಂಡು ಕೆಲಸ ಮಾಡೋರಿಗೆ ಓಟ್ ಹಾಕಿ. ನೀವು ಹುಡುಕಿ ಇರ್ತಾರೆ, ಇಲ್ಲ ಅಂತ ನಾನು ಹೇಳಿಲ್ಲ, ಇದ್ದಾರೆ. ನೀವು ಯಾರು ಹುಡುಕ್ತಾ ಇಲ್ಲ. ಸಾಮಾನ್ಯ ಅಂದರೆ ಈಗ ನೋಡಿ, ಎರಡು ಬಾರಿ ಮುಖ್ಯಮಂತ್ರಿ ಆದರು ಕುಮಾರಸ್ವಾಮಿ ಅವರು, ಮಂಡ್ಯದ ಮಣ್ಣಿನ ಮಕ್ಕಳು ಅಂತ ಹೇಳಿದ್ರು. ಮಂಡ್ಯ ಯಾವ ಮಟ್ಟಕ್ಕಿದೆ ಅಂತ ಗೊತ್ತಾ ನಿಮಗೆ? ಈ ಕಡೆ ಹೋದರೆ ಕಲ್ಲಳ್ಳಿ ಲಾಸ್ಟ್ ಸಿಟಿ, ಈ ಕಡೆ ಹೋದರೆ ಚಾಮುಂಡೇಶ್ವರಿ ದೇವಸ್ಥಾನ, ಈ ಕಡೆ ಹೋದರೆ ಕಾರಸವಾಡಿ, ಇಷ್ಟೇ ಸಿಟಿ ಆಗಿರೋದು. ತಾಲೂಕು ಮಟ್ಟ ಮಾಡಿದ್ರೆ ಮಂಡ್ಯ ಜಿಲ್ಲೆನ. ಮಂಡ್ಯದ ಮಣ್ಣಿನ ಮಗ ಆದ ಯಾರೋ ಯಡಿಯೂರಪ್ಪನವರು ಏನು ಕೆಲಸ ಮಾಡಿದ್ದಾರೆ? ಶಿವಮೊಗ್ಗ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ, ಮಂಡ್ಯ ಇಂಪ್ರೂವ್ ಮಾಡಿದಾರಾ? ಹಾಂ, SM Krishna ಏನು ಮಾಡಿದ್ರು? ಬೆಂಗಳೂರು ಇಂಪ್ರೂವ್ ಮಾಡಿದ್ರು. ಮಂಡ್ಯನ ಯಾವ ಮಟ್ಟಕ್ಕೆ ಇಟ್ಟಿದ್ರೆ ಅಂತ ಗೊತ್ತಾ? ನೀವು ಮಾಧ್ಯಮಗಳು ಸುಮಾರು ವರ್ಷಗಳಿಂದ ಕೇಳ್ತಾನೆ ಇದ್ರಿ, ಯಾವ್ದಾರು ಈ ವಿಷಯದ ಬಗ್ಗೆ ಯಾರು ಚರ್ಚೆ ಮಾಡಿದಿರಾ? ಮಂಡ್ಯ ಯಾವ ಥರ ಇದೆ ಅಂತ ಗೊತ್ತಿಲ್ಲ.
ಮಂಡ್ಯದ ಯಾಕೆ ಮಲ್ತಾಯಿ ಧೋರಣೆ ಆಗ್ತಿದೆ
ಯಾಕೆ ಮಾಡ್ತಿದ್ದೀರಾ? ಕಾರಣ ಹೇಳಿ. ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದು ಹೋಗಿದ್ದೀರಾ ಈ ಮಂಡ್ಯದಿಂದ? ಮಂಡ್ಯ ಹೆಸರು ಹೇಳ್ಕೊಂಡು ಎಷ್ಟು ಜನ ಅನ್ನ ತಿಂದಿದ್ದೀರಾ?
ಬಸ್ ಸ್ಟಾಪ್ ತಗೊಂಡ್ರು ಹಾಸನ ಬಸ್ ಸ್ಟಾಪ್, ಇಲ್ಲಿ ಬಸ್ ಸ್ಟಾಪ್ ಎಕ್ಸಾಂಪಲ್
ನೋಡಿದ್ರಾ ಹೆಂಗಿದೆ ನೋಡಿದ್ರಾ? ಇದು ಫಸ್ಟ್ ಸ್ಪಷ್ಟನೆ ಇರಬೇಕು. ಮೊದಲು ಯಾವುದೇ ವ್ಯಕ್ತಿಗಳು ಬಂದರೂ ಮೊದಲು ನೀವು ಎಲ್ಲಿಂದ ಬಂದರೆ ಅದು ಮುಖ್ಯ ಆಗುತ್ತೆ. ಮೊದಲು ಅಭಿವೃದ್ಧಿ ಕಡೆ ಒತ್ತು ಕೊಡಿ. ಈ 2000 ಇವೆಲ್ಲ ಬಿಡಿ, ಇವೆಲ್ಲ ಬೋಗಸ್. ಅವ್ರಿಗೂ ಗೊತ್ತಿದೆ, ಯಾರಿಗೆ? ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ, DKಶಿ ಎಲ್ಲರಿಗೂ ಗೊತ್ತಿದೆ ನಾವು ಯಾವ ಥರ ಗೆದ್ವಿ ಅಂತ. ಅಭಿವೃದ್ಧಿ ಕೆಲಸ ಮಾಡಿ ತಾಕತ್ತು ತೋರಿಸ್ಬೇಕು ಯಾವತ್ತು ಮನುಷ್ಯ. ಇವೆಲ್ಲ ಬಿಡ್ರಿ, ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಟಂಗೆ ಇವೆಲ್ಲ, ಅರ್ಥ ಆಯ್ತಾ? ಯಾವತ್ತು ತಿಳ್ಕೊ ಹೇಳ್ತೀನಿ ಕೇಳಿ, ಈ ದೇಶಕ್ಕೆ ಯಾಕ್ರೆ 2.5 ಕೋಟಿ ಐತೆ ಯಾರ ಹತ್ರ? ಮೋದಿ ಹತ್ರ. ಇವ್ರ ಹೆಸರು ಎಷ್ಟು ಹೇಳಿದ್ರು? 1200 ಕೋಟಿ ಹೇಳಿದ್ರು DK Shivakumar. ಎಷ್ಟು ಘೋಷಣೆ ಮಾಡ್ಕೊಂಡ್ರು? 650 ಕೋಟಿ ತಮ್ಮ ಹೇಳ್ಕೊಂಡ. ಇದೆಲ್ಲ ಮುಖ್ಯ. ಈ ದೇಶಕ್ಕೆ ಬೇಕಾಗಿರೋದು ಒಳ್ಳೆ ವ್ಯಕ್ತಿಗಳು ಬರಬೇಕು ದೇಶಕ್ಕೆ, ಆಯ್ತಾ? ಆಗಲಿ, ಮೋದಿ ಆಗ್ತಾರೆ.
Thank you sir. ಯಾರು ಗೆದ್ರೆ ಮೈಸೂರಿನ ಜನರ ಧ್ವನಿ ಆಗ್ತಾರೆ ಅನ್ಸುತ್ತೆ? ಯದುವೀರ್ ಅವರ
ಮಹಾರಾಜರು ಹೇಳೋದಾದ್ರೆ ನಮ್ಮ ಮೈಸೂರಿನಲ್ಲಿ ಮಹಾರಾಜರು ವಂಶದಿಂದನೂ ನಮಗೆ ಇಲ್ಲಿ ಈ ಏರಿಯಾದಲ್ಲಿ ಸೈಟ್ಗಳು ತಕ್ಕೊಟ್ಟು ಇದೆಲ್ಲ ನೀವು ಹಂಚ್ಕೊಳ್ಳಿ ಅಂತ ನಮಗೆ ಸೈಟ್ಗಳು ತೆಗೆದುಕೊಟ್ಟು ಮಹಾರಾಜರು ಆದ ಅವರು ಹೇಳಿದಾರಂತೆ, ಇದು ಈ ಕ್ಯಾತ್ಮಾನಹಳ್ಳಿಲಿ ನಮಗೆ
ಯೂಟ್ಯೂಬಲ್ಲಿ ಹುಡುಕಿ ಬರುತ್ತೆ.
live ಆ live ಆ ಆಮೇಲೆ ಬರ್ತದೆ.
ಒಂದು ಪ್ರೀತಿ ಇದೆ, ಅದಕ್ಕೋಸ್ಕರ ನಾವು ಏನು ಹೇಳೋದು ಬರೋದು ಅಂತ ಮಹಾರಾಜರು ಹೇಳಿದ್ದಾರೆ. ಅವ್ರಿಗೆ ಅವರು ನಮಗೆ ಕೈ ಮುಗಿಯೋದು ಬೇಡ, ದೊರೆ
ಹಾ,
ಅಲ್ವಾ ಅವರು, ಅವ್ರಿಗೂ ನಾವು ಕೈ ಮುಗಿಬೇಕು. ಈ ಸರಿ ಟೋಟ್ಲಾಗಿ ಹೇಳ್ಬೇಕಾದ್ರೆ ಈ ಕಾಂಗ್ರೆಸ್ ಧೂಳಿಪಟ ಆಗ್ಬೇಕು.
ತುಂಬಾ ಕಷ್ಟಪಟ್ಟಿದ್ದಾರೆ.
ಮೋದಿ ಗೆಲ್ಲಬೇಕು. ಹಾಗಾದರೆ ಇನ್ನೊಂದು 5 ವರ್ಷ ಈ ಸರಿ ಗೆದ್ದರೆ ನಾವೊಂದು ಸ್ವಲ್ಪ ಕಣ್ಣಿಂದ ನೋಡ್ತೀನಿ ಏನಾಗುತ್ತೆ ಅಂತ. ಕಾಂಗ್ರೆಸ್ ಯಾರು ಲಕ್ಷ್ಮಣ ಅಲ್ವಾ, ಕಾಂಗ್ರೆಸ್ ಬರಬಾರ್ದು.
ರಾಜ್ಯ ಸರ್ಕಾರ ಹೆಂಗ್ ಕೆಲಸ ಮಾಡ್ತಿದೆ?
ಏನು ಕೆಲಸ ಮಾಡ್ತಾ ಇದ್ದಾರೆ ಸರ್? ಒಂದು ಬಸ್ ಹತ್ತಿದ್ರೆ ಹಿಡ್ಕೊಂಡು ಸೀಟ್ನೆಲ್ಲ ಹತ್ತಿದ್ರೆ ನಮಗೆ ಜಾಗ ಇಲ್ಲ, ಎಲ್ಲ ಕೂತ್ಬಿಟ್ಟಿರ್ತಾರೆ ಲೇಡೀಸ್ಗಳು. ನಾವು ದಿನ ಇದನ್ನಲ್ಲಿ ಓಡಾಡೋಕ್ಕಾಗುತ್ತಾ ಆಟೋದಲ್ಲಿ? ಬಸ್ ಹತ್ತಿದ್ರೆ ಒಂದು ಸೀಟು ಇರಲ್ಲ. ಇಳಿಬೇಕಾದಾಗ ಹತ್ತಬೇಕಾದಾಗಲೂ ಕೂಡ ಯಾರೂ ಹೆಲ್ಪ್ ಮಾಡಲ್ಲ. ಆದ್ದರಿಂದ ಸೀನಿಯರ್ಸ್ ಅವ್ರಿಗೆ ಒಂದು ಬಸ್ನಲ್ಲಿ ಇಷ್ಟು ಸೀಟು ಅಂತ ಕೊಟ್ಟಿದ್ರೆ ಅದೊಂದು ಉಪಕಾರ ಆಗ್ತಿತ್ತು. ಇವಾಗ ಅದ್ರಲ್ಲಿ ಏನೂ ಇಲ್ಲ. 2000 ರೂಪಾಯಿ ಕೊಟ್ಬಿಟ್ಟು ಓಟ್ ಹಾಕಿ ಅಂದ್ಬಿಟ್ಟು 2000 ರೂಪಾಯಿ ಕೊಟ್ಟರು ಜೈ ಲೇಡೀಸ್ಗಳೆಲ್ಲ 2000 ರೂಪಾಯಿ ಕೊಟ್ಟರು ಮೋದಿ ಅಲ್ಲ ಇವರು ಸಿದ್ದರಾಮಯ್ಯ ಕೊಟ್ಟರು ಅವರೇ ಸರಿ ನಮಗೆ ಅಂದ್ಬಿಟ್ಟು ಓಟ್ಗಳು ಹಾಕೋ ಬಂದರು. ಈಗ ಎಲೆಕ್ಟ್ರಿಕ್ನಲ್ಲಿ 200 ಯೂನಿಟ್ ಅಂತ ಹಾಕಿದಾರಲ್ಲ, 200 ಯೂನಿಟ್ ಅಲ್ಲ, 130 ದಿವಸದಲ್ಲಿ ಮದ್ದು ಮದ್ದದು ಏನು ಬರ್ತದೋ, ಈ ನಮಗೆ 79 ಯೂನಿಟ್ ಬಂದಿದೆ. ಅದಕ್ಕೆ 79 ಫ್ರೀ ಅಂತೆ. ಅದು ಹಾಳು ಬಿದ್ದಲ್ಲಿ ನಮ್ಗೆ ಫ್ರೀ ಬೇಡ, ಜನಕ್ಕೂ ನಮ್ಗೆ ಫ್ರೀ ಬೇಡ, ಅವರಿಂದ ನಾವೇ ಏನು ಮಾಡಬೇಕು? ಆ ಇನ್ನೂ 79ಕ್ಕೆ 7 ರೂಪಾಯಿ 4, 7 ರೂಪಾಯಿ 4 ಜಡ್ದಿದ್ದಾರೆ. ಇನ್ನು ಮುಂದಕ್ಕೆ ಹೆಂಗಾಗತ್ತೆ? ಅದಾಗಲ್ಲ. ಈ ಇವನು 2000 ರೂಪಾಯಿ ಕೊಡೋದನ್ನು ನಿಲ್ಲಿಸ್ಬೇಕು. ಅಟ್ಲೀಸ್ಟ್ ಹೋಗ್ಲಿ, ಅವ್ರು ಕೊಟ್ರಲ್ಲ, ಗಂಡಸ್ಗಳಿಗೆ ಏನಾದ್ರು ಒಂದು ಮಾಡಿದಾರ? ಹೆಂಗಸುಗಳನ್ನೇ ಗೆಲ್ಲಿಸ್ತಾರ? ಹೆಂಗಸರುಗಳನ್ನ ಅಭಿವೃದ್ಧಿ ಮಾಡೋಕೆ ಹೋದ್ರು ಅದು ತಪ್ಪಾಗತ್ತೆ. ಅಭಿವೃದ್ಧಿ ಮಾಡಬೇಕಾದ್ರೆ ಅದು ಅರ್ಥ ತಪ್ಪಾಗ್ಬಿಡ್ತದೆ. ಅದನ್ನು ಮಾಡೋಕೆ ಹೋಗ್ಬಾರ್ದು. ಗಂಡಸುಗಳಿಗೆ ಏನಾದ್ರು ನಮಗಿಂತ ವಯಸ್ಸಾದವ್ರು ಎಷ್ಟೋ ಜನಗಳಿದ್ದಾರೆ, ಬಸ್ಗೆ ಹತ್ಸೋಕ್ಕಾಗಲ್ಲ, ಹತ್ತಕ್ಕಾಗಲ್ಲ, ಕಾಲಿಡ್ಕ ಹತ್ತ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಹಾಳು ಮಾಡಿದ್ದಾರೆ ಸಿದ್ದರಾಮಯ್ಯ, ಹಾಳು ಮಾಡಿದ್ದಾರೆ. ಯಾವ ಕಾರಣಕ್ಕೂ ನಾವು ಅದು ನಮ್ಮ ಏರಿಯಾ ಜನದಲ್ಲಿ ಎಷ್ಟು ಜನ ಕಾಂಗ್ರೆಸ್ಗೆ ಹಾಕ್ತಾರೋ, ನಾವೊಂದು 50 ಜನಕ್ಕಾದ್ರೂ ಕೂಡ BJPಗೆ ಹಾಕ್ಸ್ತೀನಿ ನಾನು.
Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.